ಸರ್ಕಾರಿ ಪ್ರೌಢಶಾಲೆ ಅಡಕಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಮತ್ತು ಮುಧೋಳ್ ಪೊಲೀಸ್ ಠಾಣೆಯ ವತಿಯಿಂದ ಹಮ್ಮಿಕೊಂಡಂತ ತೆರೆದ ಮನೆ ಕಾರ್ಯಕ್ರಮ. ಈ ತೆರೆದ ಮನೆ ಕಾರ್ಯಕ್ರಮದ ಉದ್ದೇಶ, ಪ್ರತಿ ಒಂದು ಗುರುವಾರ ಒಂದು ಶಾಲೆಯ ಮಕ್ಕಳು, ನಮ್ಮ ಮುಧೋಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯಾವ್ಯಾವ ಗ್ರಾಮಗಳು ಬರ್ತಾವಲ್ಲ, 56 ಹಳ್ಳಿ, 40 ತಾಂಡ, ಇಷ್ಟು ಗ್ರಾಮಗಳು, ಯಾವುದೇ ಸ್ಕೂಲ್ ಇರಲಿ, ಸ್ಕೂಲ್, ಶಾಲೆ ಅಥವಾ ಕಾಲೇಜು, ಎಲ್ಲ ವಿದ್ಯಾರ್ಥಿಗಳಿಗೆ ಪೊಲೀಸ್ ಠಾಣೆಗೆ ಕರೆದುಕೊಂಡೋಗಿ ಪೊಲೀಸ್ ಠಾಣೆಯಲ್ಲಿ ದಿನನಿತ್ಯ ಯಾವ ರೀತಿಯ ಕರ್ತವ್ಯ ನಿರ್ವಹಿಸ್ತಾರ, ಪೊಲೀಸ್ ಠಾಣೆಯಲ್ಲಿ ಯಾವ ರೀತಿಯಾಗಿ ಸಾರ್ವಜನಿಕರಿಗೆ ನೊಂದವರು ಮತ್ತು ಅಸಹಾಯಕರು ಠಾಣೆಗೆ ಬರ್ತಾರ, ಅವರಿಗೆ ಯಾವ ರೀತಿಯಾಗಿ ಅವರೊಂದಿಗೆ ವರ್ತನೆ ಮಾಡ್ತಾರ ಮತ್ತು ಅವರಿಗೆ ಸಹಾಯ ಮಾಡ್ತಾರ, ಅದೇ ರೀತಿಯಾಗಿ ನಮ್ಮ ದಿನನಿತ್ಯದ ಕಾರ್ಯಚಟುವಟಿಕೆ ಯಾವ ರೀತಿಯಾಗಿರುತ್ತದೆ ಎಂಬ ತಿಳಿಸುವುದಕ್ಕಾಗಿ ತೆರೆದ ಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತದೆ. ಈ ಶಾಲೆಯಲ್ಲಿ ಇರುವ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಇಲ್ಲಿಂದ ಅಲ್ಲಿ ಹೋಗ್ಲಕ್ಕ ವಾಹನ ಸೌಲಭ್ಯ ಇಲ್ಲ ಅಂತೇಳಿ ಏನು ಮಾಡ್ತೀವಿ ನಾವು, ಅಲ್ಲೇ ಮುಧೋಳದಾಗಿರುವ ಎಲ್ಲ ಸ್ಕೂಲ್ಗಳಿಗೆ ಅವರು ಸ್ಕೂಲ್ದವ್ರು ಎಲ್ಲ ವಿಸಿಟ್ ಮಾಡ್ಯಾರ. ಆದ್ರೆ ನಿಮ್ಮ ಶಾಲೆಗೆ ಹೋಗ್ಲಕ್ಕ ವೆಹಿಕಲ್ ಬರ್ಲಕ್ಕ ಇಲ್ಲ ಅಂತೇಳಿ ನಾವೇ ನಿಮ್ಮ ಸ್ಕೂಲಿಗೆ ಬಂದು ಈ ತೆರೆದ ಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದ ಉದ್ದೇಶ ಅಂದ್ರ ನಿಮ್ಮ ವಿದ್ಯಾರ್ಥಿಗಳಿಗಾಗ್ಲಿ, ಎಲ್ಲ ನಿಮ್ಮ ವಿದ್ಯಾರ್ಥಿನಿಯರಿಗಾಗ್ಲಿ, ಎಲ್ಲರಿಗೂ ನಮ್ಮ ಪೊಲೀಸ್ ಠಾಣೆಯ ಬಗ್ಗೆ ಇರುವ ಭಯ, ಈ ಭಯವನ್ನು ಹೋಗಲಾಡೋದಕ್ಕೋಸ್ಕರ ಈ ತೆರೆದ ಮನೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತದೆ. ಯಾರೇ ಇರಲಿ, ಯಾರೇ ತೊಂದರೆ ಆಗಿತ್ತು, ಅವ್ರು ಸೀದಾ ನೇರವಾಗಿ ಯಾವುದೇ ದಲ್ಲಾಳಿಗಳಿಗೆ ಅಥವಾ ಬೇರೆಯವರಿಗೆ ಕರೆದುಕೊಂಡು ಬರದೆ ನೇರವಾಗಿ ಕಚೇರಿಗೆ ಬಂದು ದೂರು ನೀಡಬಹುದು. ತಮ್ಗೇನು ತೊಂದರೆ ಆಗಿರ್ತದೆ, ಯಾವುದೇ ಹೊಲ ಮನೆ ಸಮಸ್ಯೆ ಇರ್ಬೋದು, ಯಾರಾದರೂ ಈಗ ಅಣ್ಣ ತಮ್ಮಂದಿರ ಜಗಳ ಆಗಿರ್ಬೋದು, ಮತ್ತು ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು, ಮಕ್ಕಳಿಗೆ ಯಾರಾದ್ರೂ ತೊಂದರೆ ಕೊಡ್ತಿದ್ರ, ಯಾರು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಹೊರಗಿನವರಾಗಿರ್ಬೋದು, ಈಗ ಯಾವುದೇ ಮಕ್ಕಳು, ಮಕ್ಕಳಂದ್ರ 18 ವರ್ಷ ಒಳಗಿರುವ ಎಲ್ಲಾ ಮಕ್ಕಳು, ಒಂದೇ ಒಂದು ದಿವಸ ಕಡಿಮೆ ಇದ್ರು ಅವ್ರ ಮಕ್ಕಳೇ. 18 ವರ್ಷ ಮೇಲಾದ್ರಂದ್ರ ಅವರು ಮಹಿಳೆಯರು ಅಂತೇಳಿ ಇದು ಮಾಡ್ತೀವಿ. ಅದಕ್ಕಾಗಿ 18 ವರ್ಷ ಒಳಗೆ ಯಾರು ಇರ್ತಾರ ಮಕ್ಕಳು, ವಿದ್ಯಾರ್ಥಿಗಳು, ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಅವರೆಲ್ಲರೂ ಮಕ್ಕಳು. ಅವ್ರಿಗೆ ಯಾರಾದ್ರೂ ಚುಡಾಯಿಸುವುದು ಮತ್ತು ಏನಾದರೂ ತೊಂದರೆ ನೀಡುವುದು, ಅವರಿಗೆ ಏನಾದರೂ ಮಾಡಿದಾದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತದೆ. ಯಾವ ರೀತಿ ಅಂದ್ರ.